ಸಮರ್ಥ ಸದ್ಗುರು ಶ್ರೀ ಸಿದ್ಧಾರೂಢ ಅಜ್ಜರನ್ನ ಮನದಲ್ಲಿ ಸ್ಮರಿಸುತ್ತಾ ನಾವಿವತ್ತ ಸಿದ್ಧಾರೂಢ ಕಥಾಮೃತದ ನಲವತ್ತ ನಾಲ್ಕನೆಯ ಅಧ್ಯಾಯವನ್ನ ಪ್ರಾರಂಭಿಸೋಣ. ವಿರತಿಯಿಂದಲೇ ಸಿದ್ಧಚರಣಕ್ಕೆ ಬಂದ ಶಾಸ್ತ್ರಿಗೆ ಪ್ರೇಮದಿ ಗುರುವರನ ತೋರಿಸಿದ ನಾತನ ವರ್ಣವಿಧಿಗಳ ಲಕ್ಷ್ಯದಿ ರಾಮನಾಮದ ಜಪದಿ ಸಾಕ್ಷಾತ್ ರಾಮ ದರ್ಶನ ಪಡೆದನು. ಪ್ರೇಮದಿಂದಲೇ ಸ್ತ್ರೀ ಪುರುಷ ಬಾಲಕರಿಗೆ ಜಪಕನುವಾದನು. ಶ್ರೀ ಸಿದ್ಧಾರೂಢ ಕೃಪಾಸಾಗರನು ಭಕ್ತರಿಗೆ ಅತ್ಯಂತ ಉದಾರನು, ಅಭಕ್ತರಿಗೆ ಕರುಣಾಕರನು, ಮುಮುಕ್ಷು ಜನರಿಗೆ ಜ್ಞಾನದಾತಾರನು ಆಗಿದ್ದಾನ. ಇಂಥವನಿಗೆ ನಮಸ್ಕರಿಸಿ ಅನುದಿನದಲ್ಲಿ ಕರ್ಮವನ್ನ ಆರಂಭಿಸತಕ್ಕದ್ದು. ಅಂದ್ರ ಎಲ್ಲ ವಿಘ್ನಗಳು ದೂರವಾಗಿ ಕಾರ್ಯಸಿದ್ಧಿಯಾಗ್ತವ. ಈತನ ಚಿಂತನೆಯಿಂದ ಸರ್ವ ಪ್ರಾಪ್ತಿಯಾಗ್ತದ. ಈತನ ದರ್ಶನದಿಂದ ಜಗತ್ತಿನೊಳಗ ಕೀರ್ತಿಯು. ಈತನಿಗೆ ನಮಿಸುವುದರಿಂದ ಭಕ್ತರಿಗೆ ಈ ಲೋಕದೊಳಗ ಸರ್ವ ಮನೋರಥಗಳು ಸಿದ್ಧಿಸ್ತಾವ. ನಿನಗ ದ್ರವ್ಯ ಬೇಕಾದ್ರ ಸಿದ್ಧ ಚರಣಗಳಿಗೆ ಶರಣು ಹೋಗ್ಬೇಕು. ಯಾಕಂದ್ರ ಈ ಸಿದ್ಧರಿಗೆ ಭಜಿಸುವುದರಿಂದ ಸರ್ವ ಕಾಮನೆಗಳು ಪೂರ್ಣವಾಗ್ತವ. ಜ್ಞಾನಕ್ಕ ಎಲ್ಲಿಯೂ ಸ್ಥಾನ ಸಿಗಲಿಲ್ಲ ಅಂಥೇಳಿ ಸಿದ್ಧರಾಯರು ಅದಕ್ಕ ತನ್ನಲ್ಲೇ ಆಶ್ರಯ ಕೊಡುವಂಥವರಾಗ್ತಾರ. ಜ್ಞಾನವನ್ನ ಬಯಸುವಂಥವರು ಗುರುಚರಣದೊಳಗ ಭಾವವನ್ನ ಧರಿಸಿದ್ದ ಆದ್ರೆ ಅದು ಪ್ರಾಪ್ತಿಯಾಗ್ತದ. ಜ್ಞಾನ ರತ್ನಗಳಿಂದ ಧರಿಸಿದ ಸಾಗರವಾಗಿರುವ ಈ ಸದ್ಗುರು ಚರಿತ್ರವನ್ನ ಈಗ ಸಾದರ ಚಿತ್ತದಿಂದ ಕೇಳಿರಿ. ಎಲ್ಲ ಪಾವನ ತೀರ್ಥಗಳು ಈ ಸಾಗರದಲ್ಲಿ ಒಟ್ಟುಗೂಡಿರ್ತಾವ. ಸರ್ವ ಭಕ್ತರಲ್ಲಿ ಅಗ್ರಗಣಿಯಾಗಿಯೂ, ಸಂತರೊಳಗೆ ಮುಕುಟಮಣಿಯಾಗಿಯೂ, ಜ್ಞಾನಿಗಳಲ್ಲಿ ಶಿರೋಮಣಿಯಾಗಿಯೂ, ಗುಣಖಣಿಯಾದ ತಮ್ಮಣ್ಣ ಶಾಸ್ತ್ರಿ ಅಂಥೇಳಿ ಇರ್ತಾನ. ಈತನ ಮೂಲ ಸ್ಥಾನವು ನವಲಗುಂದ ಗ್ರಾಮ.
ಹುಬ್ಬಳ್ಳಿಯೊಳಗ ಬಂದ ಮಹಾಪ್ರೇಮೋದ್ದೀಪನವಾಗುವ ರೀತಿಯಿಂದ ಪುರಾಣ ಹೇಳ್ತಾ ಅಸಂಖ್ಯ ಜನರನ್ನ ಇವ ಉದ್ಧರಿಸಾಕತ್ತಿದ್ದ. ಇಂಥ ಅಭಂಗವಾದ ಪ್ರೇಮವುಳ್ಳ ತಮ್ಮಣ್ಣ ಶಾಸ್ತ್ರಿಯು ಪುರಾಣ ನಿರೂಪಣೆ ಮಾಡ್ತಿರ್ಬೇಕಾದ್ರ ಪ್ರೇಮ ರಂಗವೇ ಉದ್ಭವಿಸಿ ಬೋಳೆ ಭಾವಿಕ ಜನರಿಗೆ ಈ ಪುರಾಣ ಶ್ರವಣವು ಉತ್ತಮ ರೀತಿಯಿಂದ ತಾರಕವಾಗ್ತಾ ಇತ್ತು. ನಿರಭಿಮಾನವೇ ಮೂರ್ತಿವಂತವೆಂಬಂತೆ ಆತನಿದ್ದ. ಅಖಂಡಿತವಾದ ವೈರಾಗ್ಯಯುಕ್ತನಾಗಿ ಸಮಸ್ತ ವಾಸನೆಗಳನ್ನ ಸುಟ್ಟಿರುವನು. ಆದರೂ ಲೋಕದಲ್ಲಿ ವಿರಕ್ತಿ ಪ್ರಕಟ ಮಾಡುವುದಕ್ಕೋಸ್ಕರ ಶಾಸ್ತ್ರಿಯು ವೈರಾಗ್ಯಭರಿತನಾಗಿ ಒಮ್ಮೆ ಶ್ರೀ ಸಿದ್ಧಾರೂಢರ ಬಳಿಗೆ ಬಂದ ಬಹುದೀನ ಭಾವದಿಂದ ಅವರ ಚರಣಕ್ಕೆ ಎರಗಿ, ಹೇ ಸಿದ್ಧಾರೂಢನೇ, ನೀನು ಜ್ಞಾನರಾಶಿ ಇದ್ದಿ, ಮುಮುಕ್ಷು ಜನರಿಗೆ ನೀನು ಆಶ್ರಯ ಸ್ಥಾನವಾಗಿದ್ದ ನಿನ್ನ ಚರಣಾಶ್ರಯವನ್ನ ಹೊಂದಿ ಅವರು ಅಭಂಗವಾದ ಪದಕ್ಕ ಪ್ರಾಪ್ತರಾಗ್ತಾರ. ಸಂಸಾರದಲ್ಲಿ ವಿರತಿಯನ್ನ ಹೊಂದಿದವರಿಗೆ ನಿನ್ನ ಹೊರತು ಸರ್ವಥಾ ಗತಿ ಇಲ್ಲಂತೇಳಿ ನಿನ್ನ ಅಗಾಧ ಕೀರ್ತಿಯನ್ನ ಕೇಳಿ ನಾನು ನಿನ್ನ ಚರಣಕ್ಕ ಶರಣು ಬಂದೇನಿ. ನಾನು ಕೂಡ ಸಂಸಾರದೊಳಗ ಬಹಳ ತಪ್ತನಾದೆ, ಅದರೊಳಗ ಕಿಂಚಿತ್ ಮಾತ್ರವಾದರೂ ಸುಖ ಇಲ್ಲವು. ಆದರೆ ಏನು ಮಾಡಿದರೂ ಅದು ಬಿಡುವುದು ಇಲ್ಲ ಅಂತೇಳಿ ತಿಳಿದ ನಿನ್ನನ್ನೇ ಮೊರೆ ಹೊಕ್ಕಂತ ನನ್ನನ್ನ ಉದ್ಧರಿಸಬೇಕು ಅಂಥೇಳಿ ಪ್ರಾರ್ಥಿಸಿದ. ಈ ಪ್ರಕಾರ ಕರುಣಾವಚನವನ್ನ ಕೇಳಿ ಆ ಸಿದ್ಧ ದಯಾಘನನು ಕೃಪೆಯಿಂದ ದ್ರವಿಸುವಂಥವನಾಗಿ ತಮ್ಮಣ್ಣ ಶಾಸ್ತ್ರಿಯನ್ನ ಕುರಿತು ಈ ಪ್ರಕಾರ ಅಮೃತ ವಚನವನ್ನ ವರ್ಷಿಸುವಂಥವನಾದ. ಕೇಳಪ್ಪ ತಮ್ಮಣ್ಣ ಶಾಸ್ತ್ರಿಯೇ, ನೀನು ಈ ಧರಿತ್ರಿಯಲ್ಲಿ ವೈರಾಗ್ಯದ ಮೂರ್ತಿಯೇ ಇರುವಿ. ಅಂತರ್ಯದೊಳಗ ನಿತ್ಯ ಜ್ಞಾನರೂಪನಾಗಿ ವರ್ತಿಸುತ್ತಿದ್ರು ಬಾಹ್ಯದಲ್ಲಿ ನರವೇಷ ಇರುವುದರಿಂದ ಆ ವೇಷಕ್ಕ ತಕ್ಕ ಆಚರಣೆ ಇರಬೇಕೆಂದು ಜನರಿಗೆ ದಾರಿ ತೋರಿಸಿ ತಾನೂ ನಡೆದ ಈ ಪ್ರಕಾರ ಜನರನ್ನ ಉದ್ಧರಿಸಬೇಕಂತೇಳಿ ಉಭಯ ಉದ್ದೇಶದಿಂದ ವೈರಾಗ್ಯವನ್ನ ಕೈಕೊಂಡಿ. ಶ್ರೀರಾಮನು ವಶಿಷ್ಠನನ್ನ ಗುರು ಮಾಡಿಕೊಂಡ. ಹಾಗೆ ಶ್ರೀಕೃಷ್ಣನಾದರೂ ಸಾಂದೀಪನನ್ನ ಗುರಿ ಮಾಡಿಕೊಂಡ ಗುರು ಮಾಡಿಕೊಂಡ. ಮಹಾಪುರುಷರಿಗಾದರೂ ಗುರು ಬೇಕೇ ಬೇಕು ಅಂಥೇಳಿ ತೋರಿಸುವಂಥವರಾದರು.
ಜನರ ಉದ್ಧಾರಕ್ಕೋಸ್ಕರ ವೈರಾಗ್ಯವನ್ನ ಆಚರಿಸಿ ತೋರಿಸು ಅಂಥೇಳಿ ನನಗ ಬಹಳ ಆನಂದ ಆಗ್ತದ. ಆಚರಣೆಗಿಂತ ಅಧಿಕ ಉಪದೇಶವೇ ಇಲ್ಲ. ಈಗ ನಾನು ಹೇಳುವ ಪ್ರಕಾರ ಮಾಡು. ಗೊಂದವಲೆಪುರದಲ್ಲಿ ಬ್ರಹ್ಮ ಚೈತನ್ಯ ಮಹಾರಾಜರಂತದಾರ. ದರಿತ್ರಿಯೊಳಗೆಲ್ಲ ಕೀರ್ತಿಯಿಂದ ತುಂಬಿದಂತ ಆ ಮಹಾತ್ಮರಿಗೆ ನೀನು ಶರಣು ಹೋಗು. ನಾನು ತಿರಸ್ಕರಿಸಿದೆನಂಥೇಳಿ ತಿಳಿಬಾರ್ದು. ಲೋಕ ಸಂಗ್ರಹಾರ್ಥವಾಗಿ ಹೀಗೆ ಹೇಳಕತ್ತೇನೆ. ಯಾಕಂದ್ರ ಅಜ್ಞಾನಿ ಜನರ ವರ್ತನವನ್ನ ಬಲ್ಲವರು ರಕ್ಷಿಸತಕ್ಕದ್ದಂತೇಳಿ ಶ್ರೀಕೃಷ್ಣನು ಗೀತೆಯೊಳಗ ಹೇಳಿರ್ತಾನ. ಇಂಥ ಅಮೃತ ವಚನವನ್ನ ಕೇಳಿ ಶಾಸ್ತ್ರಿಗೆ ಮನಸ್ಸಿನಲ್ಲಿ ಬಹಳ ಆನಂದ ಆಯಿತು. ಅನಂತರ ಸಿದ್ಧಚರಣವನ್ನ ಮಸ್ತಕದಿಂದ ವಂದಿಸಿ ಆಶೀರ್ವಾದವನ್ನ ಪಡೆದುಕೊಂಡ ಹೋಗುವಂತವನಾದ. ಹರಿಭಕ್ತ ಪರಾಯಣನಾದ ತಮ್ಮಣ್ಣ ಶಾಸ್ತ್ರಿಯು ಗೋಂದವಲೆ ಕ್ಷೇತ್ರಕ್ಕೆ ಹೋಗ್ತಾನ. ಹೋಗಿ ಆ ಮಹಾರಾಜರಿಗೆ ಭೇಟಿಯಾಗಿ ದೀನ ಭಾವದಿಂದ ನಮನ ಮಾಡ್ತಾನ. ತನ್ನ ವೃತ್ತಾಂತವನ್ನೆಲ್ಲ ನಿವೇದಿಸಿ, ಹೇ ದಯಾಳುವಾದ ಸದ್ಗುರುವೇ, ನಿನ್ನನ್ನೇ ಕುರಿತು ಶರಣು ಬಂದಿದ್ದೇನೆ. ದೀನನಾಥನಾಗಿ ಸದ್ಗುರು ರಾಜನಾದಂಥ ನೀನೇ ನನ್ನ ಹಿತ ಏನೆಂಬುದನ್ನ ನನಗೆ ತಿಳಿಸಬೇಕು ಅಂಥೇಳಿ ನಮ್ರ ಭಾವದಿಂದ ಅಂದ ಕರುಣಾವಚನವನ್ನ ಕೇಳಿ ಆ ಕೃಪಾಕರನು ಆತನ ಅಧಿಕಾರ ತಿಳಿದ ಶಾಸ್ತ್ರಿಯನ್ನ ಕುರಿತು ಅಮೃತ ತುಲ್ಯವಾದ ವಾಣಿಯಿಂದ, ನಿನ್ನ ಸ್ಥಾನವಾದ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಮಹಾರಾಜರು ಇರ್ತಾರ, ಅವರ ನಿನ್ನನ್ನ ಇಲ್ಲಿಗೆ ಕಳಿಸ್ಯಾರ. ಹಾಗಾದ್ರ ಶ್ರೀರಾಮ ಜಯ ರಾಮ ಜೈ ಜಯ ರಾಮ ಎಂಬ ಈ ತ್ರಯೋದ ತ್ರಯೋದಶಾಕ್ಷರಿ ಮಂತ್ರವನ್ನ ಹದಿಮೂರು ಲಕ್ಷ ಸರ್ತಿ ಜಪಿಸುವ ನೇಮ ಮಾಡಿದ್ರ ಭವಭ್ರಮವು ನಿರಸನವಾಗ್ತದ ಅಂಥೇಳಿ ಉಪದೇಶಿಸಿದರು. ಕೂಡಲೇ ಶಾಸ್ತ್ರಿಯು ಏಕಾಂತದಲ್ಲಿ ಹೋಗಿ ಏಕಾಗ್ರ ಚಿತ್ತದಿಂದ ಆ ಮಂತ್ರದ ಪುನಶ್ಚರಣೆಯನ್ನ ಆರಂಭ ಮಾಡಿದ. ಜಪಾಂತ್ಯದಲ್ಲಿ ಪ್ರತ್ಯಕ್ಷ ಶ್ರೀರಾಮನೇ ಬಂದ ಶಾಸ್ತ್ರಿಗೆ ದರ್ಶನವನ್ನ ಕೊಡುವಂಥವನಾದ. ಕೋಟಿ ಸೂರ್ಯ ಪ್ರಕಾಶದಂಥ ದಿವ್ಯ ಜ್ಯೋತಿಯಿಂದ ವ್ಯಾಪಿಸಿರುವಂತ ಆ ರಾಮಮೂರ್ತಿ ಕಾಣಿಸಾಕತ್ತಿತ್ತು. ತತ್ಕಾಲ ಶಾಸ್ತ್ರಿಗೆ ದೇಹಭಾವವು ತಪ್ಪಿ ಸಮಾಧಿ ಸ್ಥಿತಿಯನ್ನ ಹೊಂದಿದ. ಶ್ರೀರಾಮದೇವರನ್ನ ನೋಡ್ತಾ ನೋಡ್ತಾ ಒಂದು ಗಳಿಗೆ ಪರ್ಯಂತ ದೇಹವನ್ನ ಮರೆತೇ ಬಿಟ್ಟ. ಆಮೇಲೆ ಇದೇ ಪ್ರಕಾರ ನಿತ್ಯದಲ್ಲಿಯೂ ದರ್ಶನ ಲಾಭವಾಗಬೇಕು ನನ್ನ ಜೀವಕ್ಕ ಮತ್ತೇನು ವಲ್ಯ ಅಂತೇಳಿ ಅಂದದ್ದಕ್ಕ ಶ್ರೀರಾಮನು ನನ್ನ ನಾಮದಿಂದಲೇ ದರ್ಶನ ಪ್ರಾಪ್ಯವು ಅಂಥೇಳಿ ಆಶ್ವಾಸವನ್ನಿತ್ತ. ಆಗ ಶಾಸ್ತ್ರಿಯು ಆ ದೇವನಿಗೆ ನಮಸ್ಕಾರ ಮಾಡ್ತಾನ. ಕೂಡಲೇ ಆ ರಾಮಮೂರ್ತಿ ಅಂತರ್ಧಾನ ಆಯಿತು. ಸದ್ಗುರು ಕೃಪೆಯಿಂದ ಸಾಕ್ಷಾತ್ಕಾರವನ್ನ ಹೊಂದಿ ಆ ಮಹಾರಾಜರ ಚರಣಗಳಲ್ಲಿ ಶಿರವನ್ನಿಟ್ಟ ನಮಸ್ಕರಿಸಬೇಕಾದ್ರ ಶಾಸ್ತ್ರಿಯ ಹೃದಯದಲ್ಲಿ ಅಪಾರ ಪ್ರೇಮ ಉಂಟಾಗಿ ನೇತ್ರಗಳಿಂದ ಜಲಧಾರೆಗಳು ಸುರಿಯುವಂಥದ್ದಾಯಿತು. ಆಗ ಶಾಸ್ತ್ರಿಯನ್ನ ಕುರಿತ ಬ್ರಹ್ಮ ಚೈತನ್ಯ ಮಹಾರಾಜರು ಅಂತಾರ, ನಿನ್ನನ್ನ ಸಚ್ಚಿದಾನಂದರಾದ ಸಿದ್ಧಾರೂಢರು ಇಲ್ಲಿಗೆ ಕಳಿಸಿದಾರ, ಆದ್ದರಿಂದ ನಿನಗಾದರೂ ಸಚ್ಚಿದಾನಂದ ಈ ನಾಮವನ್ನ ಕೊಟ್ಟಿರ್ತೇನೆ, ಈಗ ಹೋಗು, ಜನರನ್ನ ಉದ್ಧರಿಸುವವನಾಗು ಅಂಥೇಳಿ ಹೇಳಿದರು. ಅನಂತರ ಸದ್ಗುರು ಆಜ್ಞೆಯನ್ನ ಪಡ್ಕೊಂಡ ಶಾಸ್ತ್ರಿಯು ಹುಬ್ಬಳ್ಳಿಗೆ ತಿರುಗಿ ಬಂದ ಅನನ್ಯ ಭಾವದಿಂದ ಸಿದ್ಧಾರೂಢರ ಚರಣಗಳಿಗೆ ನಮಸ್ಕರಿಸಿ, ಹೇ ದಯಾಳನೇ, ನಿನ್ನ ಆಜ್ಞೆಯಿಂದ ಹೋದ ಕೂಡಲೇ ಸದ್ಗುರುಗಳು ನನಗೆ ತ್ರಯೋದಶಾಕ್ಷರಿ ಮಂತ್ರವನ್ನ ಉಪದೇಶಿಸಿದರು. ಅದರಿಂದ ನಾನು ಕೃತಕೃತ್ಯನಾದೆನು. ನಿನ್ನವೇ ಎಲ್ಲ ರೂಪಗಳಿದಾವ ಅಂಥೇಳಿ ನನಗ ಪ್ರತೀತಿಯಾಗಿರ್ತದ. ಈಗ ಚಿತ್ತದಲ್ಲಿ ನಿರಭಿಮಾನ ಸ್ಥಿತಿ ಬರುವುದಕ್ಕ ನನಗ ಯುಕ್ತಿಯನ್ನ ತೋರಿಸಬೇಕಾಗಿರ್ತದ ಅಂಥೇಳಿ ಪ್ರಾರ್ಥಿಸಿದ. ಆಗ ಸಿದ್ಧಾರೂಢರು ನಗುತ್ತಾ, ಲೋಕ ಸಂಗ್ರಹಾರ್ಥ ಏನಾದರೂ ಮಾಡಬೇಕು, ಮನೆ ಮನೆಗೆ ಭಿಕ್ಷಾರ್ಥಿಯಾಗಿ ಹೋಗಿ ಭಿಕ್ಷೆ ಲಭಿಸಿದ್ರಿಂದ ಅನ್ನ ಸಂತರ್ಪಣೆ ಮಾಡಿಸ್ಬೇಕು ಅಂದ ಹೇಳಿದರು. ಅದಕ್ಕ ಸಚ್ಚಿದಾನಂದರು, ಹಾಗಾದ್ರ ಭಿಕ್ಷೆ ಬೇಡಿ ಸಂಗ್ರಹ ಮಾಡಿಕೊಂಡ ಶ್ರೀ ದಾಸನವಮಿ ಉತ್ಸವ ಆರಂಭಿಸಿ ಆ ಕಾಲದಲ್ಲಿ ಅನ್ನ ಸಂತರ್ಪಣೆ ನಡೆಸ್ತೇನೆ ಅಂಥೇಳಿ ಉತ್ತರ ಕೊಡ್ತಾನ. ಸರ್ ಸದ್ಗುರುವಿನ ಆಜ್ಞೆ ಪಡ್ಕೊಂಡ ಮಹಾವೈಭವಯುಕ್ತವಾದ ಮಂಟಪವನ್ನ ನಿಂದಿರಿಸಿ ಅಲ್ಲಿ ಏಳು ದಿನಗಳ ತನಕ ಕೀರ್ತನ ಮತ್ತ ರಾತ್ರಿ ಹಗಲು ಭಜನ ನಡೆಸುವ ವ್ಯವಸ್ಥೆ ಮಾಡ್ತಾನೆ. ದೂರ ದೂರ ಪ್ರಾಂತಗಳಿಂದ ಹರಿದಾಸರು ಕೀರ್ತನೆಗೋಸ್ಕರ ಬಂದರು. ಅಸಂಖ್ಯ ಜನರು ಆ ಕಾಲದಲ್ಲಿ ಅಲ್ಲಿಗೆ ಬಂದ ಕೀರ್ತನಾನಂದವನ್ನ ಭೋಗಿಸ್ತಿದ್ರು. ಇಂಥ ಆನಂದವು ಸಮಾರಂಭವು ಏಳು ದಿನಗಳ ತನಕ ನಡೀತು.
ಎಂಟನೇ ದಿನ ಸಮಾರಾಧನೆಯ ಸಲುವಾಗಿ ಸರ್ವ ವರ್ಣದವರಿಗೂ ಆಮಂತ್ರಣ ಕೊಡ್ತು. ಹತ್ತು ಸಾವಿರ ಜನರ ದೆಸೆಯಿಂದ ತಯಾರಿ ಮಾಡಿತ್ತು. ಪ್ರಥಮದಲ್ಲಿ ಕುಳಿತ ಎರಡು ಪಂಕ್ತಿಗಳಲ್ಲಿ ಎಂಟು ಸಾವಿರ ಜನರು ಊಟ ಮಾಡಿ ತೃಪ್ತರಾದರು. ಭೋಜನ ಕಾಲದಲ್ಲಿ ಸಿದ್ಧರಾಯರು ಬಂದ ಆ ಮಹತ್ತಾದ ಸಮಾರಂಭವನ್ನು ನೋಡಿ ಮನಸ್ಸಿನಲ್ಲಿ ಬಹಳ ಸುಖಪಟ್ಟ ಆನಂದ ವಚನವನ್ನ ಅಂತಾರ. ತಮ್ಮಣ್ಣ ಶಾಸ್ತ್ರಿಯೇ, ನೀನು ಧನ್ಯನು ಧನ್ಯನು, ನೀನು ದರಿತ್ರಿಯೊಳಗ ಖ್ಯಾತಿಯನ್ನ ಮಾಡಿದ್ದಿ. ಭಿಕ್ಷೆಯಿಂದ ಇಂಥ ಸಮಾರಾಧನೆಯನ್ನ ಮಾಡಿದ್ದೆಂಬುದು ನಿಶ್ಚಯವಾಗಿ ಬಹು ವಿಚಿತ್ರ ಆಗೈತಿ. ಇದನ್ನ ಕೇಳಿ ಶಾಸ್ತ್ರಿಯು ಅಂತಾನ, ಹೇ ಸದ್ಗುರುನಾಥ, ಇದೆಲ್ಲ ನಿನ್ನದೇ ಕೃತಿ ಇರುವುದು. ದೀನನಾದ ನನ್ನನ್ನ ಮುಂದಕ್ಕೆ ಮಾಡಿ ಸರ್ವ ಕರ್ತೃತ್ವವನ್ನ ನೀನೇ ನಡೆಸ್ತಿ ಅಂಥೇಳಿ ಉತ್ತರ ಕೊಟ್ಟ. ಪ್ರಥಮ ಪಂಕ್ತಿಗಳು ಎದ್ದ ಕೂಡಲೇ ಪುನಃ ಎಂಟು ಸಾವಿರ ಜನರು ಭೋಜನಕ್ಕೆ ಬಂದು ಕುಳಿತರು. ಇಷ್ಟೊಂದು ಜನರನ್ನ ನೋಡಿ ಶಾಸ್ತ್ರಿಯ ಮನಸ್ಸು ಬಹಳ ಖಿನ್ನವಾಗುವಂಥದ್ದಾಯಿತು. ಎರಡು ಸಾವಿರ ಜನರ ಸಲುವಾಗಿ ಅನ್ನ ಸಂಗ್ರಹ ಉಳಿದಿತ್ತು. ಅಧಿಕ ಅನ್ನವನ್ನ ಕೂಡಲೇ ತಯಾರಿಸಲಿಕ್ಕ ಸಾಧ್ಯವೇ ಇದ್ದಿಲ್ಲ. ಏನ್ ಮಾಡ್ಬೇಕಂತ ಹೇಳಿ ವಿಚಾರ ಸೂಚಿಸದೆ ಶಾಸ್ತ್ರಿಯು, ಹೇ ಸದ್ಗುರು ರಾಯನೇ, ನಿನ್ನ ಕಾರ್ಯವನ್ನ ನೀನೇ ಸಂಭಾಳಿಸು ಅಂಥೇಳಿ ಸಿದ್ಧ ಸದ್ಗುರುಗಳನ್ನ ಕರ್ಕೊಂಡು ಪಾಕಶಾಲೆಯೊಳಗೆ ಹೋದ. ಅಲ್ಲಿ ಸದ್ಗುರುನಾಥನು ಏನು ಮಾಡಿದನಂದ್ರ, ಸರ್ವ ಸಾಹಿತ್ಯವನ್ನ ಕೃಪಾದೃಷ್ಟಿಯಿಂದ ನೋಡುವಂಥವನಾದ. ಮತ್ತ ನೀಡಲಿಕ್ಕ ಬೇಗನೆ ಆರಂಭ ಮಾಡ್ರಿ, ಯಾರೂ ಚಿಂತೆ ಮಾಡಬೇಡ್ರಿ, ಸದ್ಗುರು ಸಮರ್ಥನನ್ನ ಹೃದಯದಲ್ಲಿ ಚಿಂತಿಸುವವರಾಗ್ರಿ ಅಂಥೇಳಿ ನುಡಿದಿದ್ದನ್ನ ಕೇಳಿ ಶಾಸ್ತ್ರಿಗೆ ಬಹಳ ಆನಂದ ಆಯಿತು. ಸದ್ಗುರುವೇ ಎಲ್ಲ ಭಾರವನ್ನ ವಹಿಸಿಕೊಂಡ ನನ್ನ ವೃತ್ತಾಪವನ್ನ ನಿರಸನ ಮಾಡಿದ. ಸಹಾಯಕನಾಗಿ ಸದ್ಗುರುನಾಥ ಬಂದ. ಬಡಿಸಲಿಕ್ಕೆ ಇನ್ನೂ ಬೇಗ ಬೇಗನೆ ತಕ್ಕೊಳ್ರಿ ಅಂತೇಳಿ ಅಂದ. ನೀಡಲಿಕ್ಕ ಆರಂಭಿಸಿ ಕುಳಿತವರೆಲ್ಲರಿಗೂ ಯಥೇಷ್ಟ ಭೋಜನವನ್ನ ನೀಡಿದರು. ಪುನಃ ಅನ್ನಾದಿ ಪದಾರ್ಥಗಳನ್ನ ಬಡಿಸ್ಲಿಕ್ಕೆ ಒಯ್ದರು. ಅಷ್ಟೂ ಜನರು ಊಟ ಮಾಡಿ ಎದ್ರು. ಅನ್ನ ಸಂಗ್ರಹವು ಇನ್ನೂ ಉಳಿದಿತ್ತು.
ನೀಡುವವರ ಭೋಜನವಾದರ ನಂತರ ಎಲ್ಲ ಪದಾರ್ಥಗಳು ತೀರಿದವು. ಈ ಅದ್ಭುತವಾದ ಚಮತ್ಕಾರವನ್ನು ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಶಾಸ್ತ್ರಿಗೆ ಅತ್ಯಂತ ಆನಂದವಾಗಿ ಯಾವ ಆತನ ಕೃಪೆ ಇರುವುದರಿಂದ ಭಕ್ತರೆಲ್ಲರೂ ನಿಶ್ಚಿಂತರಾಗಿರ್ತಾರೋ ಆ ಸದ್ಗುರುವನ್ನ ಸ್ತುತಿಸುವಂತ ಸ್ತುತಿಸುವಂಥವರಾದರು. ಅನಂತರ ಸದ್ಗುರುಗಳು ಸಿದ್ಧಾಶ್ರಮಕ್ಕೆ ಹೋದರು. ಭಕ್ತರೆಲ್ಲರೂ ತಮ್ಮ ತಮ್ಮ ಗೃಹಕ್ಕ ಹೋಗುವಂಥವರಾದರು. ಇರಲಿ, ಲೋಕೋದ್ಧಾರ ಕರ್ತವ್ಯಗಳು ಏನೇನು ಮಾಡತಕ್ಕವವೇ ಅಂಥೇಳಿ ತಮ್ಮಣ್ಣ ಶಾಸ್ತ್ರಿಯು ಚಿಂತಿಸಾಕತ್ತಾನೆ. ಒಂದಾನೊಂದು ದಿವಸ ಸಿದ್ಧಾರೂಢರ ಬಳಿಗೆ ಬಂದ ಸದ್ಗುರುನಾಥನೇ, ನನ್ನ ಬುದ್ಧಿಗೆ ಒಂದು ಯುಕ್ತಿ ಹೊಳೆದಿದೆ. ಅನೇಕರಿಗೆ ನಾಮಸ್ಮರಣೆ ಮಾಡ್ಲಿಕ್ಕ ಹಚ್ಚುವುದೇ ಅದರ ಉದ್ದೇಶ ಆಗಿರ್ತದೆ. ಹದಿಮೂರು ಕೋಟಿ ನಾಮ ಜಪ ನಡೆಸುವ ಸಂಕಲ್ಪ ಮಾಡಿ ಪ್ರತಿಯೊಬ್ಬ ಭಕ್ತನು ಸ್ವಲ್ಪ ಸ್ವಲ್ಪ ಮಾಡುತ್ತಾ ನಡೆದರ ಎಲ್ಲರದು ಕೂಡಿ ವರ್ಷಾಂತದಲ್ಲಿ ಸಂಖ್ಯೆ ಪೂರ್ಣವಾದೀತು ಎಂದು ಹೇಳಿದ ಲೋಕೋದ್ಧಾರಕ ಉಪಾಯವನ್ನ ಕೇಳಿ ಸದ್ಗುರುನಾಥನಿಗೆ ಆನಂದ ಆಯಿತು. ಆಗ ಸಿದ್ಧರ ಆಜ್ಞೆಯನ್ನ ಪಡ್ಕೊಂಡ ಶಾಸ್ತ್ರಿಯು ತಮ್ಮಲ್ಲಿ ಶ್ರವಣಕ್ಕೆ ಬರುವ ಸದ್ಭಕ್ತರನ್ನ ಕುರಿತು ಅಂತಾನ, ತ್ರಯೋದಶಾಕ್ಷರಿ ತಾರಕ ಮಂತ್ರವನ್ನ ನಿತ್ಯದಲ್ಲಿಯೂ ಶಕ್ತ್ಯಾನುಸಾರ ಜಪಿಸಿ ಪ್ರತಿ ಒಬ್ಬರ ಸಂಖ್ಯೆಯನ್ನು ಹಚ್ಚಿಕೊಂಡ ಎಲ್ಲರದೂ ಕೂಡಿ ಹದಿಮೂರು ಕೋಟಿ ಮಾಡಬೇಕು ಅಂತ ಅಂದಿದ್ದನ್ನು ಕೇಳಿ ಭಕ್ತರೆಲ್ಲರೂ ತಮ್ಮ ತಮ್ಮ ಹೆಸರುಗಳನ್ನು ಕೊಟ್ಟರು. ಶಾಸ್ತ್ರಿಯು ಅವನ್ನು ಬರೆದುಕೊಂಡನು. ಪ್ರತಿದಿನ ಬೆಳಗ್ಗೆ ಬಂದ ಪೂರ್ವ ದಿವಸದ ಜಪ ಸಂಖ್ಯೆಯನ್ನ ಶಾಸ್ತ್ರಿಗೆ ನಿವೇದಿಸುವರು. ಅತ್ಯಾದರದಿಂದ ಪ್ರತಿಯೊಬ್ಬ ಭಕ್ತನು ಮಾಲೆಯನ್ನ ಕೈಯಲ್ಲಿ ಧರಿಸಿ ಜಪವನ್ನ ಮಾಡ್ತಿದ್ದ. ವೇಳೆ ವ್ಯರ್ಥವಾಗಿ ಕಳೆಯದೆ ಸರ್ವರು ದಿನೇ ದಿನೇ ಸಂಖ್ಯೆಯನ್ನ ಬೆಳೆಸುತ್ತಾ ನಡೆ ನಡೆಯಕತ್ತರು. ಎಲ್ಲರ ಸಂಖ್ಯೆಯನ್ನ ಕೂಡಿಸಿ ನೋಡಿದಾಗ ಆರೇ ತಿಂಗಳೊಳಗ ಹದಿಮೂರು ಕೋಟಿ ಸಂಖ್ಯೆ ಪೂರ್ಣ ಆಯಿತು. ಆದರೂ ಜಪ ಮಾಡುವುದು ಯಾರೂ ಬಿಡಲಿಲ್ಲ. ಪುನಃ ಹದಿಮೂರು ಕೋಟಿ ಜಪದ ಸಂಕಲ್ಪ ಮಾಡಿ ಜಪವನ್ನು ನಡೆಸಿದರು. ಎಲ್ಲ ಜನರೊಳಗ ಜಪ ಮಾಡುವ ಪ್ರೇಮವು ಅನುಪಮವಾಗಿ ಬೆಳೀತಾ ನಡೀತು. ಸ್ತ್ರೀ ಪುರುಷ ಬಾಲಕರ ಕೈಯಲ್ಲಿ ಎಲ್ಲಿ ನೋಡಿದರೂ ಮಾಲೆಯು ಶೋಭಿಸ್ತ ಶೋಭಿಸಕತ್ತಿತ್ತು.
ಕಾಲವನ್ನ ವ್ಯರ್ಥವಾಗಿ ಹಾಳು ಮಾಡದೆ ಕೇವಲ ಮಂತ್ರವನ್ನೇ ಜಪಿಸಕತ್ರು. ಎಲ್ಲರಿಗೂ ಈ ಪರಿಪಾಠ ಹತ್ತಿತು. ಅತ್ಯಾನಂದದಿಂದ ಸ್ಪಷ್ಟವಾಗಿ ನಾಮ ಜಪಿಸಕತ್ತಿದ್ರು. ಈ ಪ್ರಕಾರ ಜನರೊಳಗ ನಾಮಸ್ಮರಣೆಯಲ್ಲಿ ಉತ್ಕಟ ಪ್ರೇಮವು ಉಂಟಾಯಿತು. ಈ ರೀತಿಯಿಂದ ತಮ್ಮಣ್ಣ ಶಾಸ್ತ್ರಿಯು ಲೋಕೋದ್ಧಾರ ಕಾರ್ಯವನ್ನ ಮಾಡುತ್ತಿರುವಾಗ ಸಿದ್ಧ ಕೃಪೆಯಿಂದ ನಡೆಯುತ್ತದೆ ಅಂಥೇಳಿ ತಾನು ಯಾವುದರದ್ದು ಅಭಿಮಾನವನ್ನ ಪಡಲಿಲ್ಲ. ಸಿದ್ಧ ಸದ್ಗುರುಗಳ ಮೇಲೆ ಅದ್ಭುತ ಪ್ರೇಮವನ್ನ ತಾನೇ ಪ್ರಕಟ ಮಾಡಿ ಲೋಕಕ್ಕ ಉಪದೇಶಿಸ ಉಪದೇಶಿಸಿದ. ಆತನ ಪುರಾಣ ಶ್ರವಣಕ್ಕ ಅಸಂಖ್ಯ ಭಕ್ತರು ಪ್ರೇಮದಿಂದ ಬರ್ತಾರ. ಸದ್ಗುರು ರಾಜನು ಪ್ರೇಮ ಸಾಗರನಿದ್ದ. ಆತನಲ್ಲಿ ಭಕ್ತರೆಂಬ ಅಪಾರ ರತ್ನಗಳದಾವ. ಒಂದರಕ್ಕಿಂತ ಒಂದು ಸ್ವತೇಜದಿಂದ ಸುಂದರ ಆಗಿದ್ದ ಸದ್ಗುರುವರನು ಇವರನ್ನ ರಕ್ಷಿಸಕತ್ತಾನ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮನೋಹರವಾದ ಈ ನಲವತ್ತ ನಾಲ್ಕನೆಯ ಅಧ್ಯಾಯವನ್ನ ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ತತ್ಸತ್. ಧನ್ಯವಾದಗಳು.